ನಮ್ಮ ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪೊರಕೆಯನ್ನು ತಾಯಿ ಲಕ್ಷ್ಮೀದೇವಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಪೊರಕೆಯು ಕೇವಲ ಮನೆಯ ಕಸವನ್ನು ತೆಗೆಯುವುದಲ್ಲದೆ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು, ಹಣದ ಸಮಸ್ಯೆಯನ್ನು, ಬಡತನ ಮತ್ತು ದಾರಿದ್ರ್ಯವನ್ನು ಹೊರಹಾಕುತ್ತದೆ. ಯಾವ ಮನೆಗಳಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಂತಹ ಮನೆಗಳಲ್ಲಿ ಮಾತ್ರ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಅದಕ್ಕಾಗಿ ಮನೆಯನ್ನು ಯಾವಾಗಲೂ ಸ್ವಚ್ಛವಾಗಿರುವಂತೆ ಕಾಪಾಡಿಕೊಳ್ಳಬೇಕು. ಅದೇ ರೀತಿಯಾಗಿ ಸಂಪತ್ತಿನ ದೇವತೆಯಾದ ಲಕ್ಷ್ಮಿಯು ಪೊರಕೆಯಲ್ಲಿ ವಾಸಿಸುತ್ತಾಳೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ಪೊರಕೆಯನ್ನು ಬಳಸುವಾಗ ಎಚ್ಚರಿಕೆಯಿಂದ ಬಳಸಬೇಕು. ಗೊತ್ತಿಲ್ಲದೆ ಪೊರಕೆಯ ವಿಚಾರದಲ್ಲಿ ತಪ್ಪುಗಳು ನಡೆದರೆ ಮಹಾಲಕ್ಷ್ಮೀ ದೇವಿಯು ಕೋಪಗೊಂಡು ಶಪಿಸುತ್ತಾಳೆ. ಇದರಿಂದಾಗಿ ಆ ಮನೆಗಳಿಗೆ ಬಡತನ ಮತ್ತು ದಾರಿದ್ರ್ಯವು ತಪ್ಪಿದ್ದಲ್ಲ. ಅದಕ್ಕಾಗಿ ಇಂದಿನ ವಿಡಿಯೋದಲ್ಲಿ ಪೊರಕೆಯ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿದಿರಲೇಬೇಕಾದ 15 ಅದ್ಭುತವಾದ ಸಂಗತಿಗಳನ್ನು ವಿವರವಾಗಿ ತಿಳಿಯೋಣ. 1. ಪೊರಕೆ ಹಳೆಯದಾದ ಮೇಲೆ ಅದನ್ನು ಗುರುವಾರ ಮತ್ತು ಶುಕ್ರವಾರದ ದಿನ ಮನೆಯಿಂದ ಹೊರಕ್ಕೆ ಹಾಕಬಾರದು. ಹೀಗೆ ಮಾಡಿದರೆ ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯು ಹೊರಗೆ ಹೋಗುತ್ತಾಳೆ ಎನ್ನಲಾಗುತ್ತದೆ. 2. ಮಂಗಳವಾರ ಮತ್ತು ಶನಿವಾರದ ದಿನದಂದು ಪೊರಕೆಯನ್ನು ಖರೀದಿಸುವುದು ಶುಭ ಎಂದು ಹೇಳಲಾಗುತ್ತದೆ. ಈ ದಿನ ಪೊರಕೆ ಖರೀದಿಸಿದರೆ ಮನೆಯ ಆರ್ಥಿಕ ಸ್ಥಿತಿ ಚೆನ್ನಾಗಿರುತ್ತದೆ. 3. ಆದಷ್ಟು ಪೊರಕೆಗಳನ್ನು ಕೃಷ್ಣ ಪಕ್ಷದಲ್ಲಿ ಖರೀದಿಸುವುದು ಸರಿ ಎನ್ನಲಾಗುತ್ತದೆ. ಶುಕ್ಲ ಪಕ್ಷದಲ್ಲಿ ಹೊಸ ಪೊರಕೆಯನ್ನು ಖರೀದಿಸುವುದು ಸರಿಯಲ್ಲ ಎನ್ನುವ ನಂಬಿಕೆ ಇದೆ. 4. ಪೊರಕೆಯನ್ನು ಮನೆಯಲ್ಲಿ ಎಲ್ಲಿ ಬೇಕೆಂದರಲ್ಲಿ ಇಡಬಾರದು. ಈ ಪೊರಕೆಯನ್ನು ಯಾರೂ ನೋಡದ ಜಾಗದಲ್ಲಿ ಇಡಬೇಕಂತೆ. 5. ಯಾವುದೇ ಕಾರಣಕ್ಕೂ ಹಾಸಿಗೆಯ ಅಕ್ಕಪಕ್ಕದಲ್ಲಿ ಅಥವಾ ಹಾಸಿಗೆಯ ಕೆಳಗೆ ಪೊರಕೆಯನ್ನು ಇಡಲೇಬಾರದು. 6. ಸಂಜೆಯ ದೀಪ ಬೆಳಗಿಸಿದ ನಂತರ ಪೊರಕೆಯನ್ನು ಬಳಸಬಾರದು ಎಂದು ಹೇಳಲಾಗುತ್ತದೆ. 7. ಕೆಲವರು ಕೋಪ ಬಂದಾಗ ಪೊರಕೆಯನ್ನು ಸಿಟ್ಟಿನಿಂದ ಎಸೆಯುತ್ತಾರೆ. ಆದರೆ ಈ ತಪ್ಪನ್ನು ಮಾಡಲೇಬಾರದು. ಇದು ಪೊರಕೆಗೆ ಅಗೌರವ ತೋರಿಸಿದಂತಾಗುತ್ತದೆ. 8. ಪೊರಕೆಯನ್ನು ಕಾಲಿನಿಂದ ತುಳಿಯಬಾರದು ಮತ್ತು ಪೊರಕೆಯನ್ನು ದಾಟಬಾರದು. ಇಂತಹ ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಲೇಬಾರದು. 9. ಅಡುಗೆ ಮನೆಯ ಕಸಗುಡಿಸಲು ಪ್ರತ್ಯೇಕವಾದ ಪೊರಕೆಯನ್ನು ಬಳಸುವುದು ತುಂಬಾ ಶುಭದಾಯಕ ಎನ್ನಲಾಗುತ್ತದೆ. ಇದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. 10. ಮನೆಯ ಒಳಗಡೆ ಮತ್ತು ಹೊರಗಡೆ ಕಸ ಗುಡಿಸಲು ಒಂದೇ ಪೊರಕೆಯನ್ನು ಬಳಸಲೇಬಾರದು. ಇದರಿಂದ ದಾರಿದ್ರ್ಯವು ಅಂಟಿಕೊಳ್ಳುತ್ತದೆ.
11. ಪೊರಕೆಯನ್ನು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ಇಡುವುದು ಉತ್ತಮವಾದುದು. 12. ಪೊರಕೆಯನ್ನು ಎಂದಿಗೂ ನೆಲದ ಮೇಲೆ ಗೋಡೆಗೆ ಒರಗುವಂತೆ ಇಡಬಾರದು, ಬದಲಾಗಿ ಮಲಗಿಸಿ ಇಡಬೇಕು. 13. ಪೊರಕೆಯನ್ನು ಅಡುಗೆ ಮನೆಯಲ್ಲಿ ಅಥವಾ ಮಲಗುವ ಕೋಣೆಯಲ್ಲಿ ಎಂದಿಗೂ ಇಡಬಾರದು. 14. ಪೊರಕೆಯನ್ನು ಎಲ್ಲಿ ಬೇಕೆಂದರಲ್ಲಿ ಇಟ್ಟು ಕೊಳಕಾಗುವಂತೆ ಮಾಡಬಾರದು. ಇದರಿಂದ ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. 15. ಹಳೆಯದಾದ ಪೊರಕೆಯನ್ನು ಬಳಸುವುದಾಗಲಿ ಮನೆಯಲ್ಲಿ ಇಟ್ಟುಕೊಳ್ಳುವುದಾಗಲಿ ಮಾಡಬಾರದು. ಇದು ಮಂಗಳಕರವಲ್ಲ. ಹೀಗೆ ಪೊರಕೆಯನ್ನು ಬಳಸುವಾಗ ಈ 15 ಸಂಗತಿಗಳನ್ನು ಅನುಸರಿಸಿ ಮಾತೆ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.